ನವರಾತ್ರಿಯ ಒಂಬತ್ತನೇ ದಿನವನ್ನು ಕಾಳರಾತ್ರಿಗೆ ಅರ್ಪಿಸಲಾಗಿದೆ. ಲೋಕ ಕಂಪಿಸಿದೆ. ಅಸುರರಾಜರು ಶುಂಭ ನಿಶುಂಭ ದೇವರನ್ನು ಸೋಲಿಸಿ ಲೋಕವನ್ನೆಲ್ಲ ಕತ್ತಲೆಯೊಳಗೆ ತಳ್ಳುತ್ತಾರೆ. ನಿರಾಶ್ರಿತರಾದ ದೇವತೆಗಳು ಯಜ್ಞಾಗ್ನಿಯನ್ನು ಹೊತ್ತಿಸಿ ದಿವ್ಯ ತಾಯಿಯನ್ನು ಪ್ರಾರ್ಥಿಸುತ್ತಾರೆ. ಪಾರ್ವತಿ ರೂಪಾಂತರಗೊಳ್ಳುತ್ತಾಳೆ. ಅವಳು ಭೀಕರ ರೂಪದ ಕಾಳರಾತ್ರಿಯಾಗಿ ಪ್ರತ್ಯಕ್ಷಳಾಗಿ ಕೋಪದಿಂದ ಜಗವನ್ನೇ ನಡುಗಿಸುತ್ತಾಳೆ. Kalaratri ಯುದ್ಧಭೂಮಿಗೆ ಧಾವಿಸುತ್ತಾಳೆ. ಅಸುರರು ಭೀತಿಯಿಂದ ನಡುಗಿ ಓಡಾಡುತ್ತಾರೆ. ಚಂಡಮುಂಡರನ್ನು ಸಂಹರಿಸುತ್ತಾಳೆ. ಆ ಕ್ಷಣದಲ್ಲಿ ಚಾಮುಂಡಾ ರೂಪ ತೇಜಸ್ವಿಯಾಗಿ ಹೊರಹೊಮ್ಮುತ್ತದೆ. Kalaratri ರಾಕ್ಷಸ ರಾಜರನ್ನು ಎದುರಿಸುತ್ತಾಳೆ. ಶುಂಭ ನಿಶುಂಭ ಬೀಳುತ್ತಾರೆ. ಅವರ ಅಹಂಕಾರ ನಾಶವಾಗುತ್ತದೆ. ಅಸುರರಾಜರು ನೆಲಕ್ಕುರುಳುತ್ತಾರೆ. Kalaratri ಧರ್ಮವನ್ನು ಪುನರುತ್ಥಾನಗೊಳಿಸುತ್ತಾಳೆ. ದೇವತೆಗಳು ಶಿರೋನಮಸಿಸುತ್ತಾರೆ. ಲೋಕ ಮತ್ತೆ ಬೆಳಕಿನಿಂದ ಕಂಗೊಳಿಸುತ್ತದೆ.